ಎಲ್ಲರಿಗೂ ನಮಸ್ಕಾರಗಳು. ಬಿಗ್ ಬಾಸ್ 11 ಬಂದ್ಬಿಟ್ಟು 16ನೇ ವಾರಕ್ಕಾದ್ರೆ ಕಾಲಿಟ್ಟಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಕೇವಲ 8 ಸ್ಪರ್ಧಿಗಳು ಇರೋದಂತಾನೆ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಬಂದ್ಬಿಟ್ಟು ಭಾನುವಾರ ಬಂದ್ಬಿಟ್ಟು ಇವರು ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ರೆ ಆಗಿದ್ರು. ಆ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ಇನ್ನು 8 ಸ್ಪರ್ಧಿಗಳಾದ್ರೆ ಇದ್ದಾರೆ. ಈ ವಾರ ಬಂದ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಇಬ್ಬರು ಸ್ಪರ್ಧಿಗಳಾದ್ರೆ ಎಲಿಮಿನೇಟ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಬಂದ್ಬಿಟ್ಟು ಕೇವಲ ಇನ್ನು ಒಂದು ವಾರ ಆದ್ರೆ ಬಾಕಿ ಇದೆ ಅಂತಾನೆ ಹೇಳ್ಬೋದು. ಇದೊಂದು ವಾರ ಮತ್ತು ನೆಕ್ಸ್ಟ್ ಇನ್ನೊಂದು ವಾರ. ಆ ಕಾರಣದಿಂದಾಗಿ ಇನ್ನು 2 ವಾರ ಆದ್ರೆ ಬಿಗ್ ಬಾಸ್ ಆದ್ರೆ ಉಳಿದಿದೆ. ಇನ್ನು ಮನೆಯಲ್ಲಿ ಬಂದ್ಬಿಟ್ಟು 8 ಸ್ಪರ್ಧಿಗಳಾದ್ರೆ ಇದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ, ಯಾವೆಲ್ಲ ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಲ್ಮೋಸ್ಟ್ ಆಲ್ ಆಗಿ ಇವರೇ ಮಿಡ್ ವೀಕ್ ಅಲ್ಲಿ ಹೋಗ್ಬೋದು ಅಥವಾ ವೀಕೆಂಡ್ ಅಲ್ಲಿ ಹೋಗ್ಬೋದು ಅನ್ನೋ ಸ್ಪರ್ಧಿಗಳನ್ನ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ಮ್ಯಾಟ್ರಿಗೆ ಬರೋದಾದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ 8 ಸ್ಪರ್ಧಿಗಳಾದ್ರೆ ಇದ್ದಾರೆ. ಇದು 8 ಸ್ಪರ್ಧಿಗಳಲ್ಲಿ ಹನುಮಂತ ಬಂದ್ಬಿಟ್ಟು ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಮತ್ತು ಡೈರೆಕ್ಟ್ ಫಿನಾಲೆಗಾದ್ರೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ಹನುಮಂತ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದೇ ಇಲ್ಲ ಮತ್ತು ಆಗೋ ಚಾನ್ಸಸ್ ಇಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಇದೀಗ ಬಿಗ್ ಬಾಸ್ ಒಂದು ಟಾಸ್ಕ್ ಆದ್ರೆ ಕೊಟ್ಟಿದ್ದಾರೆ. ಅದು ಬಂದ್ಬಿಟ್ಟು ಮಿಡ್ ವೀಕ್ ಎಲಿಮಿನೇಟ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಆ ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ಇವರು ಮೋಕ್ಷಿತಾ, ಗೌತಮಿ ಮತ್ತು ಭವ್ಯ ಗೌಡ, ರಜತ್ ಕಿಶನ್ ಅವರಾದ್ರೆ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಟಾಸ್ಕ್ ನಲ್ಲಿ ನೋಡೋದಾದ್ರೆ, ಅಂದ್ರೆ ನಮ್ಗೆ ಬಂದಿರೋ ಮಾಹಿತಿಗಳ ಪ್ರಕಾರ ಮತ್ತು ಈ ಟಾಸ್ಕ್ ನ ಎಲ್ಲಷ್ಟರನ್ನ ಕಂಪೇರ್ ಮಾಡಿದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ 4 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಇನ್ನು ಧನ್ರಾಜ್, ಮಂಜು ಮತ್ತು ತ್ರಿವಿಕ್ರಮ್ ಈ 3 ಜನ ಬಂದ್ಬಿಟ್ಟು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆದ್ರೆ ಆಗಿಲ್ಲ. ಇನ್ನು ಈ 4 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆಗಿದ್ದಾರೆ. ಗೌತಮಿ, ಮೋಕ್ಷಿತಾ, ಭವ್ಯ ಮತ್ತು ರಜತ್ ಕಿಶನ್ ಈ 4 ಜನರಲ್ಲಿ ಇಬ್ರು ಸ್ಪರ್ಧಿಗಳಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ರೆ ಆಗ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಒಂದು ಟ್ವಿಸ್ಟ್ ಏನಂತಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಟ್ ಆದ್ರೆ ನಡೆಯುತ್ತೆ. ಈ ಮಿಡ್ ವೀಕ್ ಎಲಿಮಿನೇಟ್ಗಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ ಆದ್ರೆ ಕೊಟ್ಟಿದ್ದಾರೆ. ಅದು ವಾರದ ಟಾಸ್ಕ್ ಅಂತಾನೆ ಹೇಳ್ಬೋದು. ಈ ಟಾಸ್ಕ್ ನಲ್ಲಿ ಗೆದ್ದವರು ಬಂದ್ಬಿಟ್ಟು ಸೇಫ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಈ ಸೇಫ್ ಆದವರು ಬಂದ್ಬಿಟ್ಟು ಮಿಡ್ ವೀಕ್ ಅಷ್ಟೇ ಸೇಫ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಅಂದ್ರೆ ವೀಕೆಂಡ್ ಅಲ್ಲಿ ಎಲಿಮಿನೇಟ್ ಆಗ್ತಾರಲ್ಲ, ಅಲ್ಲಿ ಸೇಫ್ ಅಲ್ಲ ಅಂತಾನೆ ಹೇಳ್ಬೋದು. ಅಲ್ಲಿ ಬಂದ್ಬಿಟ್ಟು ಜನರ ವೋಟಿಂಗ್ ಮತ್ತು ಜನರ ರೆಸ್ಪಾನ್ಸ್ ಇಂದ ಅಲ್ಲಿ ಸೇವ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಮಿಡ್ ವೀಕ್ ಅಂತೂ ಪಕ್ಕ ಅಂತಾನೆ ಹೇಳ್ಬೋದು. 100% ಬಿಗ್ ಬಾಸ್ ಅವರೇ ಕನ್ಫರ್ಮ್ ಮಾಡಿದ್ದಾರೆ.
ಆ ಕಾರಣದಿಂದಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಕೂಡ ನಡೆಯುತ್ತೆ. ಇನ್ನೊಂದೇನಂತಂದ್ರೆ, ಈ ಟಾಸ್ಕ್ ವೇಳೆ ಬಂದ್ಬಿಟ್ಟು ಗೌತಮಿ ಅವರಾದ್ರೆ ಸೇಫ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದ್ರೆ ಇದೆ ಅಂತಾನೆ ಹೇಳ್ಬೋದು. ಈ ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ಗೌತಮಿ ಜಾಧವ್ ಅವರು ಗೆದ್ಬಿಟ್ಟು ಈ ಟಾಸ್ಕ್ ನಲ್ಲಿ ಸೇಫ್ ಆದ್ರೆ ಆಗಿದ್ದಾರೆ ಅಂತ. ಆ ಕಾರಣದಿಂದಾಗಿ ಬಂದ್ಬಿಟ್ಟು ಇವರ ರಜತ್ ಮತ್ತು ಮೋಕ್ಷಿತ, ಭವ್ಯ ಈ ಮೂರು ಜನರ ಮೇಲೆ ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ತೂಗುಗತ್ತಿ ಆಡ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ, ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ನಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಹೋಗೋ ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಗೌತಮಿನೂ ಕೂಡ ಅಂತ ಕಾಂಪಿಟೇಷನ್ ಪ್ಲೇಯರೇ ಮತ್ತು ಇವರು ಮೋಕ್ಷಿತನೂ ಕೂಡ ಅಂತ ಪ್ಲೇಯರ್ ಅಂತಲೇ ಹೇಳ್ಬೋದು. ರಜತ್ ಕಿಶನ್ಗೆ ಬಂತು ಅಂತಂದ್ರೆ ರಜತ್ ಕೂಡ ಸಖತ್ ಕಾಂಪಿಟೇಷನ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಇನ್ನೊಂದೇನಂತಂದ್ರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಆದ್ರೆ ಯಾರಾಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ. ನಮಗೆ ಬಂದಿರೋ ಅಪ್ಡೇಟ್ಗಳ ಪ್ರಕಾರ ಗೌತಮಿ ಜಾಧವ್ ಅವರಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಬಚಾವಾದ್ರೆ ಆಗಿದ್ದಾರಂತೆ. ಇನ್ನು ವೀಕೆಂಡ್ ಎಲಿಮಿನೇಷನ್ ಇಂದ ಬಚಾವಾಗಿಲ್ಲ ಅಂತಾನೆ ಹೇಳ್ಬೋದು. ಅದು ಜನರ ವೋಟಿಂಗ್ ಮೇಲೆ ಡಿಪೆಂಡ್ ಆಗಿ ಇರುತ್ತೆ. ಇನ್ನೊಂದೇನಂತಂದ್ರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವೋಟಿಂಗ್ ಲೈನ್ಸ್ ಯಾವಾಗ ತೆರೆಯುತ್ತೆ ಅಂತ ನೋಡೋದಾದ್ರೆ, ನಾಳೆ ಮಂಗಳವಾರ, ಅಂದ್ರೆ ನಾಳೆ ಬಂದ್ಬಿಟ್ಟು ವೋಟಿಂಗ್ ಲೈನ್ಸ್ ಆದ್ರೆ ಓಪನ್ ಆಗುತ್ತೆ. ಇವತ್ತು ಕೂಡ ನಾಮಿನೇಷನ್ ಪ್ರಕ್ರಿಯೆ ಆದ್ರೆ ತೋರ್ಸಲ್ಲ ಮತ್ತು ನಾಳೆ ನಾಮಿನೇಷನ್ ಟಾಸ್ಕ್ ಕೊಟ್ಟು ನಾಳೆಯಿಂದ ವೋಟಿಂಗ್ ಲೈನ್ಸ್ ಆದ್ರೆ ಓಪನ್ ಆಗುತ್ತೆ. ಆಲ್ರೆಡಿ ನಾಮಿನೇಷನ್ ಟಾಸ್ಕ್ ಆದ್ರೆ ಮುಕ್ತಾಯ ಆಗಿದೆ. ಆದ್ರೆ ಬಿಗ್ ಬಾಸ್ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ತೋರ್ಸೋಕೆ. ಆ ಕಾರಣದಿಂದಾಗಿ ಈ ನಾಲ್ಕು ಜನ ಆದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದ್ರೆ ಆಗಿದ್ದಾರಂತೆ. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಸ್ಪರ್ಧಿಗಳು ಹೋದ್ರೆ ಯಾವ ಸ್ಪರ್ಧಿ ಹೋಗ್ಬೋದು ಮತ್ತು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.